ವಿಜಯ ರಾಘು ಅವರನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಮಗ Shourya. ಇನ್ನು ಶೌರ್ಯನನ್ನು ಕೂಡ ಅಷ್ಟೇ ತಂದೆ ತಾಯಿ ಎರಡೂ ಪ್ರೀತಿಯನ್ನು ಕೂಡ ಕೊಟ್ಟು ವಿಜಯ ರಾಘು ಅವರು ನೋಡ್ಕೋತಾ ಇದ್ದಾರೆ. ವಿಜಯ ರಾಘವೇಂದ್ರ ಅವರು ಕೆಲವೊಂದು ಬಾರಿ ಶೂಟಿಂಗ್ ಸೆಟ್ನಿಂದ ಲೇಟಾಗಿ ಬರ್ತಾರೆ, ಕೆಲವೊಂದು ಬಾರಿ ಬೇಗ ಬರ್ತಾರೆ. ಕೆಲವೊಂದು ಬಾರಿ ಅಡುಗೆ ರೆಡಿ ಇದ್ದಂಥ ಟೈಮಲ್ಲಿ ವಿಜಯ ರಾಘು ಅವರ ಮಗ Shourya ಅವರು ತಂದೆಗೆ ಊಟವನ್ನು ಕೂಡ ಬಡಿಸುತ್ತಾರೆ. ತಂದೆಯನ್ನು ತುಂಬ ಚೆನ್ನಾಗಿ ಟೇಕ್ ಕೇರನ್ನು ಮಾಡ್ತಾರೆ. ಮನೆಯಲ್ಲಿರುವಂಥ ಟೈಮಲ್ಲಿ ಸಿನಿಮಾಗಳನ್ನು ನೋಡ್ತಾರೆ, ಸಿನಿಮಾ ಬಗ್ಗೆ ಚರ್ಚೆ ಮಾಡ್ತಾರೆ. ಮತ್ತು ಜಿಮ್ ಫ್ರೀಕ್ ಆಗಿಬಿಟ್ಟಿದ್ದಾರೆ. ಒಳ್ಳೆ ಸಖತ್ತಾಗಿ ಬಾಡಿಯನ್ನು ಕೂಡ ಮಾಡಿದ್ದಾರೆ ಮಗ Shourya. ವರ್ಕೌಟ್ನಲ್ಲಿ ತುಂಬಾ ಒಲವು ಆಸಕ್ತಿಯನ್ನು ಕೂಡ ಮೂಡಿಸಿದ್ದಾರೆ. ವರ್ಕೌಟ್ ಕೂಡ ಮಾಡ್ತಾರೆ ಪ್ರತಿದಿನ, ಮಿಸ್ ಮಾಡದೆ. ಅದೇ ರೀತಿ ಚೆನ್ನಾಗಿ ವ್ಯಾಸಂಗವನ್ನು ಕೂಡ ಮಾಡ್ತಾ ಇದ್ದಾರೆ. ತಂದೆಯ ಸಿನಿಮಾ ಒಂದು ಅಪ್ಡೇಟ್ಗಳ ಕುರಿತಾಗಿಯೂ ಕೂಡ ಮಾತನಾಡ್ತಾರೆ ಮನೆಯಲ್ಲಿ. ಅತಿ ಶೀಘ್ರದಲ್ಲೇ ಎರಡು ಸಿನಿಮಾಗಳು ವಿಜಯ ರಾಘವೇಂದ್ರ ಅವರದ್ದು ಬರಲಿದೆ. ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಅಥವಾ ಎರಡು ಸಿನಿಮಾ ಅಂತೂ ವಿಜಯ ರಾಘವೇಂದ್ರ ಅವರದ್ದು ಬರ್ತಾ ಇರುತ್ತೆ. ಮಗ Shourya ಕೂಡ ನೋಡಿ ಸಪೋರ್ಟ್ ಮಾಡ್ತಾರೆ. ಫಸ್ಟ್ ಡೇ ಫಸ್ಟ್ ಶೋ ಅಂತೂ ಕಂಪ್ಲೀಟ್ ಆಗಿ ವಿಜಯ ರಾಘವೇಂದ್ರ ಅವರ ಮಗ ನೋಡೋಕ್ಕೆ ಹೋಗ್ಬಿಡ್ತಾರೆ. ಊಟವನ್ನು ಕೂಡ ಬಡಿಸಿದ್ದಾರೆ. ತಂದೆ ಮಗನ ಸಂಬಂಧ ಬಾಂಧವ್ಯ ಇದೇ ರೀತಿ ಇರಲಿ ಎಂಬುದೇ ಅಭಿಮಾನಿಗಳ ಆಸೆ ಕೂಡ ಆಗಿರುತ್ತೆ.